ಪತ್ರಕರ್ತರು ಸತ್ಯ ಶೋಧನೆ ಮಾಡಿ ನೈಜ ಘಟನೆಗಳನ್ನು ಪ್ರತಿಬಿಂಬಿಸುವ ಸುದ್ದಿಗಳನ್ನು ಬರೆಯುವ ಮೂಲಕ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಬೆಂಗಳೂರಿನಲ್ಲಿ ಸಿಎಂ siddaramaiah ತಿಳಿಸಿದರು. ಬೆಂಗಳೂರಿನ ಕಾವೇರಿ ನಿವಾಸದಲ್ಲಿ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ವರದಿಗಾರರ ಸಂಘದ ವತಿಯಿಂದ ಆಯೋಜಿಸಿದ್ದ ಸಾಧಕರಿಗೆ ವಿಪಿ ಸಿಂಗ್ ಪ್ರಶಸ್ತಿ ಪ್ರದಾನ, ಸಂವಹನ ತಜ್ಞ ಕೊಪ್ಪಳ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಬಿಕೆ ರವಿರವರಿಗೆ ಐವತ್ತು ವರ್ಷಗಳ ಜೀವಮಾನ ಸಾಧನೆ ಪ್ರಶಸ್ತಿ ಹಾಗೂ ಹಿರಿಯ ಪತ್ರಕರ್ತ ಹಾಗೂ ವಿಮರ್ಶಕರಾದ ಡಾಕ್ಟರ್ ಎಂಎಸ್ ಮಣಿ ಅವರು ಬರೆದಿರುವ ಒಳಕೋವೆ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿ ಸಿಎಂ ಮಾತನಾಡಿದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಕಳೆಯುತ್ತಿದ್ದರೂ ಇಂದಿಗೂ ಸಂವಿಧಾನದ ಆಶಯಗಳು ಈಡೇರಿಲ್ಲ. ಜಾತಿ ಪದ್ಧತಿಯು ಸಮಾಜದಲ್ಲಿ ಇಂದಿಗೂ ವಿಜೃಂಭಿಸುತ್ತಿದೆ. ವರ್ಗಗಳು ಚಾಲನಾಶೀಲವಾಗಿದ್ದರೆ ಜಾತಿಯು ನಿಶ್ಚಲವಾಗಿಯೇ ಅಳ್ಳಾಡದೆ ಹಾಗೆಯೇ ನಿಂತಿದೆ. ವಿದ್ಯಾವಂತ ಯುವಜನರು ಹಾಗೂ ಬುದ್ಧಿಜೀವಿಗಳಿಗೆ ಜಾತಿಯ ಮೇಲಿನ ಮೋಹವು ಕಡಿಮೆಯಾಗಿಲ್ಲ. ಬಸವಾದಿ ಶರಣರ ಆಶಯಗಳು ಇಂದಿಗೂ ಸಮರ್ಥವಾಗಿ ಈಡೇರದಿರಲು ಜಾತಿಯ ವಿಷಬೀಜವೇ ಮುಖ್ಯ ಕಾರಣವಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಇನ್ನು ಹಿಂದುಳಿದ ವರ್ಗಗಳ ಪತ್ರಕರ್ತರ ಸಂಘವು ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದ ವಿಪಿ ಸಿಂಗ್ ಹೆಸರಲ್ಲಿ ಐವರು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿರುವುದು ಸಂತೋಷ ತಂದಿದೆ. ಹಿರಿಯ ಪತ್ರಕರ್ತ ಹಾಗೂ ಚಿಂತಕರಾದ ಮಣಿಯವರು ಹಸಿವು, ಬಡತನ ಸೇರಿದಂತೆ ಸಮಾಜದ ಮೇಲೆ ಬೆಳಕು ಚೆಲ್ಲುವ ವಿಷಯಗಳನ್ನು ಕುರಿತು ಒಳಕೋವೆ ಪುಸ್ತಕ ಬರೆದಿರುವುದು ಸ್ವಾಗತಾರ್ಹವಾಗಿದೆ. ಪತ್ರಕರ್ತರು ಸುಳ್ಳು ಸುದ್ದಿಗಳನ್ನು ಹರಡದೆ ವಾಸ್ತವ ನೆಲೆಗಟ್ಟಿನ ವಸ್ತುನಿಷ್ಠ ಸತ್ಯ ಶೋಧನಾ ವರದಿಗಳನ್ನು ಬರೆಯುವ ಮೂಲಕ ಸಮಾಜದ ಕಣ್ತೆರೆಸುವ ಜೊತೆಗೆ ಸರ್ಕಾರದ ಕಿವಿ ಹಿಂಡುವ ಕೆಲಸವನ್ನ ಮಾಡಬೇಕು ಎಂದರು.
ಅವರ ಜೀವಮಾನದ ಸಾಧನೆ ಐವತ್ತು ವರ್ಷಗಳ ಸುದೀರ್ಘ ಪಯಣಕ್ಕೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರ ಸಂಘದಿಂದ ಹಾಗೂ ಸಿದ್ದರಾಜು ಸಂವಹನ ಮತ್ತು ಸಾಮಾಜಿಕ ಪ್ರತಿಷ್ಠಾನದ ವತಿಯಿಂದ ಇವತ್ತು ಜೀವಮಾನದ ಸಾಧನೆ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು, ಸಾಮಾಜಿಕ ನ್ಯಾಯದ ಹರಿಕಾರರಾದ siddaramaiah ಸರ್ ಅವರು ಪ್ರಶಸ್ತಿಯನ್ನ ಮಾನ್ಯ ಬಿ ಕೆ ರವಿ ಸರ್ ಅವರಿಗೆ ಪ್ರದಾನ ಮಾಡಿ ಗೌರವಿಸ್ತಾ ಇದ್ದಾರೆ. ವ್ಯವಸ್ಥೆ ಬಗ್ಗೆ ಬೆಳಕು ಚೆಲ್ಲುವಂತ ಲೇಖನಗಳನ್ನು ಒಳಗೊಂಡಿರುವಂತಹ ಒಳಕೋವಿ ಪುಸ್ತಕವನ್ನ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಒಳಕೋವಿ ಒಳಕೋವಿ ಪುಸ್ತಕವನ್ನ ಸಾಮಾಜಿಕ ನ್ಯಾಯದ ಹರಿಕಾರರು, ಕರ್ನಾಟಕ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಭಾಗ್ಯ ವಿಧಾತರು ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಬಡವರಿಗೆ, ಶೋಷಿತರಿಗೆ, ತುಳಿತಕ್ಕೊಳಗಾದವರಿಗೆ ಶಕ್ತಿಯನ್ನು ತುಂಬಿದಂತ ಮಹನೀಯರಾದ siddaramaiahನವರು ಒಳಕೋವಿ ಪುಸ್ತಕವನ್ನ ಬಿಡುಗಡೆ ಮಾಡ್ತಾರೆ. ಮಾನ್ಯ ಮಣಿಯವರಿಗೆ ಮುಖ್ಯಮಂತ್ರಿಗಳಾದ siddaramaiahನವರು
ಒಂದು ಗ್ರೂಪ್. ಸೊ ನಾನು ಅವರಿಗೆ ಧನ್ಯವಾದಗಳ ಜೊತೆಗೆ ಅಭಿನಂದನೆಗಳನ್ನು ಸಹ ಹೇಳಲಿಕ್ಕೆ
ಕರ್ನಾಟಕ ರಾಜ್ಯದ ಹಿಂದುಳಿದ ಸಮುದಾಯಗಳ ಧೀಶಕ್ತಿಯಾಗಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಒಳಕೋವೆ ಪುಸ್ತಕವನ್ನ ಬಿಡುಗಡೆ ಮಾಡಿ ವಿ ಪಿ ಸಿಂಗ್ ಪ್ರಶಸ್ತಿಯನ್ನು ಪಡೆದಂತ ಎಲ್ಲ ಸಾಧಕರಿಗೆ ಅಭಿಮಾನದ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರ.
ಒಳ ಕೋವೆ ಡಾಕ್ಟರ್ ಎಂ ಎಸ್ ಮಣಿಯವರು ಬರೆದಿರ್ತಕ್ಕಂಥ ಒಳ ಕೋವೆ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ನಾನು ನಿಜವಾಗಿ ಪುಸ್ತಕ ನೋಡೇ ಇಲ್ಲ, ಈಗಲೇ ನೋಡಿದ್ದು, ನಾನು ನೋಡೇ ಇಲ್ಲ. ನನಗೇನಂತ ಹೇಳಿದ್ರು ಅಂತಂದರೆ, ಸುಮ್ಮನೆ ಬಿಡುಗಡೆ ಮಾಡಿಬಿಡಿ ಅಂತ ಹೇಳಿದರು. ಬಿಡುಗಡೆ ಮಾಡೋದಕ್ಕಾದರೆ ಮಾಡೋಣಪ್ಪ ಅಂತ ಹೇಳಿದೆ. ನನಗೆ ಇನ್ಫ್ಯಾಕ್ಟ್ ಗುಂಡೂರಾಯರು, ನಾನು ಹಿಂದೆ ಒಂದು ಫಂಕ್ಷನ್ ಒಪ್ಕೊಂಡಿದ್ದೀನಿ, ಗುಂಡೂರಾಯರು ಪ್ರತಿಮೆ ಉದ್ಘಾಟನೆಗೆ, ಆ ಫಂಕ್ಷನ್ಗೆ ಹೋಗ್ಬೇಕು ನಾನು ಅಂತ ಹೇಳಿದ್ರು ಕೂಡ ವರ್ಗನೂ ಹೋಗಿಲ್ಲ, ಜಾತಿನೂ ಹೋಗಿಲ್ಲ, ಎರಡು ಇದ್ದೇ ಇದ್ದಾವೆ. ಕಾರಣ ಯಾಕಪ್ಪ ಅಂತಂದ್ರೆ ಚಲನೆ ಸಿಗ್ಬೇಕಲ್ಲ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ ಚಲನೆ ಸಿಗ್ಬೇಕಲ್ಲ. ಈಗ ಮಣಿಯವರು ಸಾಮಾಜಿಕ ನ್ಯಾಯದ ಬಗ್ಗೆ ಬರೆದಿದ್ದಾರೆ. ಸಾಮಾಜಿಕ ನ್ಯಾಯ ಅಂದ್ರೇನು? ಎಲ್ರಿಗೂ ಸಮಾನ ಅವಕಾಶಗಳನ್ನು ಸಿಕ್ಕಬೇಕು. ಅವಕಾಶ ಸಿಕ್ಕದೇ ಇರೋದ್ರಿಂದ ಅಸಮಾನತೆ ನಿರ್ಮಾಣ ಆಯಿತು. ಎಲ್ರಿಗೂ ಸಮಾನತೆ ಸಮಾನ ಅವಕಾಶಗಳು ಸಿಕ್ಕಿದ್ವಾ? ಸಿಕ್ಕಿರ್ಲಿಲ್ಲ. ಸಿಕ್ಕದೇ ಇದ್ದದ್ರಿಂದ ಅಸಮಾನತೆ ನಿರ್ಮಾಣ ಆಯಿತು. ಈ ಅಸಮಾನತೆ ಹೋಗ್ಬೇಕಲ್ಲ, ಅಸಮಾನತೆ ಸುಮ್ ಸುಮ್ಮನೆ ಹೋಗುತ್ತಾ? ಈಗ ಎಂಟುನೂರ ಐವತ್ತು ವರ್ಷಗಳಾಯಿತು, ಒಂಬೈನೂರು ವರ್ಷನೇ ಆಯಿತು ಬಸವಣ್ಣ ಹೇಳಿ ವರ್ಗರಹಿತವಾದಂಥ ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಆಗಬೇಕು. ಇವನಾರವ ಇವನಾರವ ಅಂತ ಹೇಳ್ಬಿಡಪ್ಪ, ಇವ ನಮ್ಮವ ಇವ ನಮ್ಮವ ಅಂತ ಹೇಳ್ರಿ ಅಂತ ಬಸವಣ್ಣವ್ರು ಹೇಳಿದ್ರು. ಹೇಳ್ತಾ ಇದ್ದಾರೆ. ಈಗ ವಿದ್ಯಾವಂತರೇ ಜಾಸ್ತಿ ಹೇಳ್ತಾರೆ, ಇವನು ನಮ್ಮವನು ನಮ್ಮವನು ಅಂತ ಹೇಳೋದೇ ಇಲ್ಲ, ಇವನು ಯಾರವ ಇವನು ನಾರ ಇವನು ಯಾರಪ್ಪ ಇವನು ಅಂತ ಕೇಳ್ತಾರೆ. ಅದನ್ನ ವಚನ ಹೇಳ್ಬಿಟ್ಟೇ ಹೇಳ್ತಾರೆ, ಇವನ್ ಆರವ ಇವನ್ ಆರವ ಅಂತ ವಚನ ಹೇಳ್ಬಿಟ್ಟು ಅವನು ನಮ್ಮವ ಅಂತ ಅನ್ನೋದೇ ಇಲ್ಲ, ಇವನ್ ಆರವ ಅಂತ, ಇವನ್ ಯಾರಪ್ಪ ಇವನು ಅಂತ ಹೇಳೋದು. ಸೊ ಇದು ಹೋಗದೇನೆ ಜಾತಿ ಹೋಗಲ್ಲ, ವರ್ಗ ಹೋಗಲ್ಲ, ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಆಗಲ್ಲ. ಅದಕ್ಕೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಸ್ವಲ್ಪ ಹೋಗ್ತದೆ. ನಮ್ಮಲ್ಲಿ ಏನಾಗ್ಬಿಟ್ಟದೆ, ಈ ಗುಲಾಮ್ಗಿರಿ ಮನಸ್ಥಿತಿ ಬೆಳೆದ್ಬಿಟ್ರೆ ವಿ ಪಿ ಸಿಂಗ್ ಅವರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಐದು ಜನಕ್ಕ ಐದು ಜನ ಐದು ಜನ ಪ್ರಶಸ್ತಿಗಳು ಸಿಕ್ಕಿದಿಲ್ಲ.
ಜನ ಒಂದು ಗ್ರೂಪ್ ತಗೊಂಡು ಬೇಗ ನೀವು ಹೇಳ್ಕೊಂಡು
ನೀವು ಮುಂದೆ ಎಲ್ಲ ಸಾಮಾಜಿಕ ನ್ಯಾಯದ ಪರನೇ ಬರೀರಿ,
ಬೇಗ ಬೇಗ ಬನ್ನಿ ಬನ್ನಿ, ಟಕ್ ಟಕ್ ಪೇಪರ್ಗೆ ಹೋಗ್ಬೇಕು, ಬನ್ನಿ ಟಕ್ ಟಕ್ ಅಂತ ಬನ್ನಿ. ಇದೊಂದೇ ಸಾಕು, ಇದೊಂದೇ ಸಾಕು, ಇದೊಂದೇ ಸಾಕು, ಇದೊಂದೇ ಸಾಕು, ಬೇಗ ಬೇಡ, ಬನ್ನಿ
ಸಾಮಾಜಿಕ ನ್ಯಾಯದ ಪರನೇ ಪ್ರಚಾರ ಮಾಡಿ. ಆ?
ಬನ್ನಿ ಬೇಗ.
ಆ, ನಿಮ್ಮೆಲ್ರಿಗೂ ಕೂಡ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅದೊಂದು ಸಾಕು. ಶೀ ಶಾಲೆ ಹಿಂದೆ ಗ್ರೂಪ್ ತಗೊಳ್ಳಿ.
ಆಮೇಲೆ ರವಿ, ಬಿ ಕೆ ರವಿ ಅವ್ರಿಗೇನು ಪ್ರಶಸ್ತಿ ಕೊಟ್ಟಿದ್ದೀವಿ?
ಜೀವಮಾನದ ಸಾಧನೆ.
ಮಾಧ್ಯಮ ಪ್ರವೇಶ ಆಗಿ ಐವತ್ತು ವರ್ಷ ಆಯ್ತು. The first time article publish nineteen seventy five.
ಐವತ್ತು ವರ್ಷ ಆಯ್ತಾ?
ಪ್ರಥಮ ಲೇಖನ ಬಂದಿದ್ದು ಎಪ್ಪತ್ತೈದರಲ್ಲಿ, ಐವತ್ತು ವರ್ಷ ಆಯ್ತು. ಹದಿನೈದು ವರ್ಷ ಮೀಡಿಯಾ, ಮೂವತ್ತೈದು ವರ್ಷ ಪ್ರೊಫೆಸರ್ಗಿರಿ. ಅದಕ್ಕೆ
ವೆರಿ ಗುಡ್, ಜೀವನ ಸಾರ್ಥಕ ಮಾಡ್ಕೊಂಡಿದ್ದೀರಿ.
ತಮ್ಮ ಆಶೀರ್ವಾದ, ತಮ್ಮ ಆಶೀರ್ವಾದದಿಂದ ತಮ್ಮ ಇಲ್ಲ, ತಮ್ಮ
ನನ್ನ ಆಶೀರ್ವಾದ ಏನಿಲ್ಲ, ನೀವೆಲ್ಲ ನಿಮ್ಮ ಸಾಧನೆಗಳಿಗೆಲ್ಲ ನನ್ನ ಆಶೀರ್ವಾದ ಏನಿಲ್ಲ.
ನಿಮ್ಮ ಇನ್ಫ್ಲೂಯೆನ್ಸ್ ಇದೆ ಸರ್ ಇದು.
ಆ, ಏನೇ ಆಗ್ಲಿ ಅವರು ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಅವರೆಲ್ಲರೂ ಕೂಡ ಅವರವ್ರ ಕೆಲಸದಲ್ಲಿ ಇನ್ನೂ ಹೆಚ್ಚು ಮ, ಸಾಧನೆಯನ್ನು ಮಾಡಲಿ ಅಂತೇಳಿ ಹಾರೈಸಿ ಆ, ಮಣಿಯವರಿಗೆ.
ಇನ್ನು ಮಹಿಳಾ ಕವಯತ್ರಿ ಡಾಕ್ಟರ್ ಕೆ ಶರೀಫಾ, ಕರ್ನಾಟಕ ಸಂಧ್ಯಾಕಾಲ ಪತ್ರಿಕೆ ಸಂಪಾದಕ ಡಿ ಶಿವಲಿಂಗಪ್ಪ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಸಾಧಕಿ ಎಂ ನಾಗವೇಣಿ, ಮಹಿಳಾ ಸಬಲೀಕರಣ ಸಾಧಕಿ ನಳಿನಾಕ್ಷಿ ಸಣ್ಣಪ್ಪ, ಹಿರಿಯ ಪತ್ರಕರ್ತ ಐಎಚ್ ಸಂಗಮದೇವ್ ಅವರಿಗೆ ವಿಪಿ ಸಿಂಗ್ ಪ್ರಶಸ್ತಿ ಹಾಗೂ ಪ್ರೊಫೆಸರ್ ಬಿ ಕೆ ರವಿರವರಿಗೆ ಐವತ್ತರ ಜೀವಮಾನದ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಿದರು.
ಕರ್ನಾಟಕ ರಾಜ್ಯ ವಿಧಾನಸಭೆಯ ಮುಖ್ಯ ಸಚೇತಕರಾಗಿರುವಂಥ ಪಿ ಎಂ ಅಶೋಕ್ ಸರ್ ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಹಾಗೂ ಸಮಾಜ ಸೇವಾ ಕ್ಷೇತ್ರದಲ್ಲಿ ಅಲ್ಲಮಪ್ರಭು ಪಾಟೀಲ್ ಅವರು ಮಾನ್ಯ ಶಾಸಕರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮಾನ್ಯ ಶಾಸಕರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ ಹಾಗೆ ಸಿದ್ದರಾಜು ಸಂವಹನ ಮತ್ತು ಸಾಮಾಜಿಕ ಪ್ರತಿಷ್ಠಾನದ ಸಹಯೋಗದಲ್ಲಿ ಹಿಂದುಳಿದ ವರ್ಗಗಳ ಧೀಮಂತ ನಾಯಕರು ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ ವಿ ಪಿ ಸಿಂಗ್ ಅವರ ಹೆಸರಿನಲ್ಲಿ ಐದು ಜನ ಸಾಧಕರಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಮೊದಲಿಗೆ ಡಾಕ್ಟರ್ ಕೆ ಶರೀಫಾ ಅವರು ಕರ್ನಾಟಕ ರಾಜ್ಯದ ಹೆಸರಾಂತ ಕವಿಯತ್ರಿಯವರು, ಮುಸ್ಲಿಂ ಸಮುದಾಯದಿಂದ ಕನ್ನಡಕ್ಕೆ ಬಂದ ಮೊದಲ ಬಂಡಾಯ ಸಾಹಿತಿಯಾಗಿ, ಲೇಖಕಿಯರ ಸಂಘದ ಗೌರವ ಸಲಹೆಗಾರರಾಗಿ, ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯ ಸದಸ್ಯರಾಗಿ ಸದಸ್ಯರಾಗಿ ವಿವಿಧ ಸ್ತರಗಳಲ್ಲಿ ಕೆಲಸವನ್ನು ಮಾಡಿ ಸದಾ ಹಿಂದುಳಿದ ವರ್ಗಗಳ ಪರ ಗಟ್ಟಿ ಧ್ವನಿಯನ್ನ ಎತ್ತಿ ಮಾತನಾಡುವಂತ, ಪ್ರತಿ ಅಕ್ಷರದಲ್ಲೂ ಕೂಡ ಸಾಮಾಜಿಕ ಕ್ರಾಂತಿಯನ್ನ ಮಾಡ್ತಾ ಇರ್ತಕ್ಕಂಥ ಸಹೋದರಿ ಡಾಕ್ಟರ್ ಕೆ ಶರೀಫಾ ಅವರಿಗೆ ಇವತ್ತು ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಪ್ರದಾನ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪ್ರದಾನ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಈ ಒಂದು ಸಂದರ್ಭದಲ್ಲಿ ನಳಿನಾಕ್ಷಿ ಸಣ್ಣಪ್ಪ ಅವರಿಗೆ ಮಹಿಳಾ ಸಬಲೀಕರಣದ ಸಾಧಕರಿಗೆ ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಶ್ರೀಮತಿ ಎಂ ನಾಗವೇಣಿ ಅವರು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು. ಒಬ್ಬ ಮಹಿಳೆಗೆ ಶಿಕ್ಷಣ ಕೊಟ್ಟು ತಿಳುವಳಿಕೆಯನ್ನು ನೀಡಿದರೆ ಮಾನ್ಯ ಮುಖ್ಯಮಂತ್ರಿಗಳು. ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಕರ್ನಾಟಕ ಸಂಧ್ಯಾಕಾಲ ಪತ್ರಿಕೆಯನ್ನ ಮುನ್ನಡೆಸಿ ಅದರ ಸಂಪಾದಕರಾಗಿ ಸಾರ್ಥಕವಾಗಿ ಕೆಲಸವನ್ನ ಮಾಡಿರುವಂತ ನೂರಾರು ಸಾವಿರಾರು ಯುವ ಬರಹಗಾರಿಯನ್ನು ಪಡೆದಿರತಕ್ಕಂಥ I S Sangamdev ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಮಹಿಳಾ ಸಬಲೀಕರಣದ ಸಾಧಕಿಯಾಗಿರುವಂತಹ ಸಹೋದರಿ ಶ್ರೀಮತಿ ನಳಿನಾಕ್ಷಿ ಸಣ್ಣಪ್ಪ ಅವರು ಒಂದೇ ಜಾತಿ ಒಂದೇ ಧರ್ಮ.